ನಮಸ್ಕಾರ, ನ್ಯೂಸ್ ನೈಂಟಿ ಕನ್ನಡ ವಾಹಿನಿಗೆ ಸ್ವಾಗತ.
ಹೊಳಲ್ಕೆರೆ ಪಟ್ಟಣದ ಪಶು ಪಾಲನಾ ಇಲಾಖೆ ವತಿಯಿಂದ ಜಾನುವಾರುಗಳಿಗೆ ಉಚಿತವಾಗಿ ಕಾಲು ಬಾಯಿ ಜ್ವರ ಹಾಗೂ ಚರ್ಮ ಗಂಟು ರೋಗ ನಿಯಂತ್ರಣಕ್ಕೆ ಲಸಿಕೆಯನ್ನ ಉಚಿತವಾಗಿ ಹಾಕಲಾಗ್ತಾ ಇದೆ. ರೈತರು ಸದ್ಬಳಕೆ ಮಾಡಿಕೊಳ್ಬೇಕು ಅಂತ ಪುರಸಭೆಯ ಉಪಾಧ್ಯಕ್ಷರು ಆದ ಎಚ್ಆರ್ ನಾಗರತ್ನ ವೇದಮೂರ್ತಿ ತಿಳಿಸಿದರು. ಅವರು ಹೊಳಲ್ಕೆರೆ ಪಟ್ಟಣದ ಕೊತ್ತಲ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ಜಾನುವಾರುಗಳಿಗೆ ಪಶು ಪಾಲನಾ ಇಲಾಖೆ ಶನಿವಾರ ಕೈಗೊಂಡ ಉಚಿತ ಲಸಿಕೆ ಹಾಕುವ ಯೋಜನೆಗೆ ಚಾಲನೆ ಕೊಟ್ಟು ಮಾತನಾಡಿದರು. ಸರ್ಕಾರ ಏಳನೇ ಸುತ್ತಿನ ಕಾಲು ಬಾಯಿ ರೋಗ ಲಸಿಕಾ ಅಭಿಯಾನವನ್ನ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದು, ಜಾನುವಾರುಗಳಲ್ಲಿ ಕಾಲು ಬಾಯಿ ರೋಗದ ವೈರಾಣು ಹರಡದಂತೆ ಸಾಂಕ್ರಾಮಿಕ ರೋಗ ತಡೆಗಟ್ಟುವುದು, ರೋಗ ನಿಯಂತ್ರಿಸಲು ಮತ್ತು ನಿರ್ಮೂಲನೆ ಮಾಡಲು ಪ್ರತಿ ಆರು ತಿಂಗಳಿಗೊಮ್ಮೆ ಲಸಿಕೆ ಹಾಕುತ್ತಿರುವುದು ಮತ್ತು ರಾಷ್ಟ್ರೀಯ ಜಾನುವಾರುಗಳು ರೋಗ ನಿಯಂತ್ರಣ ಕಾರ್ಯಕ್ರಮದ ಅಡಿ ಜಿಲ್ಲೆಯಲ್ಲಿ ಇರುವ ಎಲ್ಲ ಜಾನುವಾರುಗಳಿಗೆ ಇದೇ ತಿಂಗಳ ಇಪ್ಪತ್ತಾರರಿಂದ ಮೇ ತಿಂಗಳ ಒಂಬತ್ತರವರೆಗೂ ಲಸಿಕೆ ಹಾಕುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಪ್ರತಿಯೊಬ್ಬ ನಾಗರಿಕರು, ರೈತರು ತಮ್ಮಲ್ಲಿ ಇರುವ ಜಾನುವಾರುಗಳಿಗೆ ಲಸಿಕೆ ಹಾಕಿಸಿಕೊಳ್ಳುವ ಮೂಲಕ ಜಾನುವಾರುಗಳ ರೋಗ ನಿಯಂತ್ರಣದ ಜೊತೆಗೆ ರೋಗಮುಕ್ತ ಜಾನುವಾರುಗಳನ್ನಾಗಿ ಕಾಪಾಡಿಕೊಳ್ಳಬೇಕು ಎಂದು ಕರೆ ಕೊಟ್ಟಿದ್ದಾರೆ.
ಸುತ್ತಿನ ಕಾಲು ಬಾಯಿ ಜ್ವರ ಲಸಿಕೆನ ಹೊಳಲ್ಕೆರೆ ತಾಲೂಕಿನಾದ್ಯಂತ ಮಾಡ್ತಾಯಿದ್ದೀವಿ ಸರ್. ಅದ್ರ ಜೊತೆಗೆ ಚರ್ಮಗಂಟು ಕಾಯಿಲೆ ಅಂತೇಳಿ ಅದು ತುಂಬ ಇನ್ಫೆಕ್ಷನ್ ಆಗೋದ್ರಿಂದ, ಜಾನುವಾರುಗಳಿಗೆ ಹಾನಿ ಆಗೋದ್ರಿಂದ ಹಾಲು ಕೊಡೋದು ತೊಂದರೆ ಆಗುತ್ತದೆ ಮತ್ತು ಗಬ್ಬ ನಿಲ್ಲೋದು ತೊಂದರೆ ಆಗ್ತದೆ. ಆದ ಕಾರಣ ಮುಂಜಾಗ್ರತೆ ಕ್ರಮವಾಗಿ ಕಾಲು ಜ್ವರ, ಬಾಯಿ ಜ್ವರ ಮತ್ತು ಚರ್ಮಗಂಟು ಕಾಯಿಲೆ ಈ ಸರಿ ಎರಡನ್ನೂ ಒಂದು ಒಟ್ಟಿಗೆ ಮಾಡ್ತಾಯಿದ್ದೀವಿ ಸರ್ ಇಡೀ ತಾಲೂಕಿನಾದ್ಯಂತ. ಸುಮಾರು ನಮ್ಮ ತಾಲೂಕಲ್ಲಿ ಈಗ ಅರವತ್ನಾಲ್ಕು ಜನ ಲಸಿಕೆದಾರರಿದ್ದೇವೆ ಸರ್. ಜಾನುವಾರುಗಳು ನಮ್ಮ ತಾಲೂಕಲ್ಲಿ ಐವತ್ತೊಂದು ಸಾವಿರದ ಏಳ್ನೂರ ಆರು ಇದ್ದಾವೆ ಸರ್. ಅದರಲ್ಲಿ ದನಗಳು ಮೂವತ್ತೊಂದು ಸಾವಿರದ ಮುನ್ನೂರ ನಲವತ್ತ್ಮೂರು ಇದೆ, ಎಮ್ಮೆಗಳು ಇಪ್ಪತ್ತು ಸಾವಿರದ ಮುನ್ನೂರ ಅರವತ್ತಿದೆ, ಹಂದಿ ಎರಡು ಸಾವಿರದ ಆರುನೂರು ಇದೆ. ಇದು ಚರ್ಮಗಂಟು ಕಾಯಿಲೆ ಮಾತ್ರ ದ ಜ ದನಗ ಎತ್ತುಗಳಿಗೆ ಮಾತ್ರ ಮಾಡ್ತೀವಿ, ಎಮ್ಮೆಗಳಿಗಿಲ್ಲ. ಈ ಕಾಲುಬಾಯಿ ಜ್ವರ ಲಸಿಕೆನ ಮಾತ್ರ ದನ, ಎಮ್ಮೆ ಮತ್ತು ಹಂದಿಗಳಿಗೆ ಇವು ಇವಕ್ಕೆಲ್ಲಕ್ಕೂ ನಾವು ಲಸಿಕೆ ಹಾಕ್ತಾಯಿದ್ದೀವಿ. ಈಗ ನಮ್ಮ ತಾಲೂಕಿನಾದ್ಯಂತ ಪೂರ್ತಿ ನಾವು ಲಸಿಕೆ ಸುಮಾರು ಇಪ್ಪತ್ತಾರು ನಾಲ್ಕು ಇಪ್ಪತ್ತೈದರಿಂದ ಒಂಬತ್ತು ಆರು ಇಪ್ಪತ್ತೈದರವರೆಗೂ ಮಾಡ್ತಾಯಿದ್ದೀವಿ. ಒಂದು ದನ ಬಿಡ್ದಂಗೆ ನಾವು ಎಲ್ಲ ದ ಜಾನುವಾರುಗಳನ್ನ ಕವರ್ ಮಾಡ್ತೀವಿ. ಅದಕ್ಕಾಗಿ ನಮ್ಮ ರೈತರು ಮತ್ತು ಹಾಲು ಉತ್ಪಾದಕರ ಸಂಘರು ಯಾರ್ಯಾರಿದ್ದಾರೋ ಪ್ರತಿಯೊಂದು ಜಾನುವಾರುಗಳಿಗೆ ಲಸಿಕೆ ಹಾಕಿಸಿ ಜಾನುವಾರುಗಳನ್ನ ರಕ್ಷಣೆ ಮಾಡ್ಬೇಕಂತ ಕೋರ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಸಿಬ್ಬಂದಿಗಳು ಬಂದಾಗ ಉಚಿತವಾಗಿ ಲಸಿಕೆ ಹಾಕ್ತಾಯಿದ್ದೀವಿ. ಮನೆ ಮುಂದೆ ಜಂತುನಾಶಕ ಔಷಧಿ ಕುಡಿಸ್ತೀವಿ ಮತ್ತು ಲಸಿಕೆನೂ ಹಾಕ್ತಾಯಿದ್ದೀವಿ. ಅವರು ಅವ್ರು ಏನು ಮಾಡಬೇಕು, ಅವ್ರ ಹೆಸರು ಬರೆಸ್ಬೇಕು, ಕಿವಿ ಓಲೆ ನಂಬರ್ ಹೇಳ್ಬೇಕು ರೈತರು ನಮ್ಮ ಸಿಬ್ಬಂದಿ ಬಂದಾಗ. ಇದನ್ನು ಮಾಡಿಸಿದರೆ ಜಾನುವಾರು ಅಪ್ಡೇಟ್ ಆಗ್ತವೆ. ಯಾಕಂದರೆ ಇದು ಆನ್ಲೈನಲ್ಲಿ ನಾವು ಎಂಟ್ರಿ ಮಾಡಬೇಕಾಗುತ್ತೆ ಸರ್. ಒಂದು ಗಂಟೆ ಒಳಗೆ ರಿಪೋರ್ಟ್ ಹೋಗ್ಬೇಕು ಸ್ಟೇ ಹೆಡ್ ಆಫೀಸ್ಗೆ. ಅದಕ್ಕಾಗಿಯೇ ಎಲ್ಲ ರೈತರು ಆಧಾರ್ ನಂಬರು, ಮೊಬೈಲ್ ನಂಬರು, ಮುರ ಇಯರ್ ಟ್ಯಾಗ್ ಅಂತ ಏನು ನಾವು ಮುರ ಹಾಕಿರ್ತೀವ, ಆ ಮುರ ನಂಬರ್ ಸಂಖ್ಯೆ ಕೊಟ್ಟರೆ ನಮ್ಮ ಸಿಬ್ಬಂದಿ ಅಲ್ಲೇ ಎಂಟ್ರಿ ಮಾಡ್ಕೊಂಡು ಬರ್ಕೊಂಡು ಬರ್ತಾರೆ.
ಸರಿ ಆಯ್ತು.
ಇದನ್ನು ಮಾಡೋದ್ರಿಂದ ಜಾನುವಾರುಗಳಿಗೆ ಆರೋಗ್ಯವಾಗಿರ್ತವೆ, ಚೆನ್ನಾಗಿರ್ತವೆ ಮತ್ತು ರೈತರಿಗೂ ಆಧುನಿಕವಾಗಿ ಆರ್ಥಿಕವಾಗಿ ಬೆಂಬಲ ಸಿಗುತ್ತೆ.
ಸರಿ ಆಯಿತು.